ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುಶಃ ಸುಗಮ ಸಂಚಾರ ವ್ಯವಸ್ಥೆಗೆ, ಅಪರಾಧ ತಡೆಗೆ ಸಾಕಷ್ಟು ಪ್ರಯತ್ನವನ್ನು ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಗದಗ ಜಿಲ್ಲೆಯ ಪೊಲೀಸ್ ಇಲಾಖೆ ಕೂಡ ಬಹಳಷ್ಟು ಶ್ರಮ ಪಡ್ತಾ ಇದೆ. ನಾಡಗೌಡರು ಎಸ್ ಪಿ ಬಂದ ಮೇಲೆ ಬಹಳಷ್ಟು ಬದಲಾವಣೆಯನ್ನು ಮಾಡುವ ಪ್ರಯತ್ನ ಮಾಡಿದ್ದಾರೆ. ಇಡೀ ರಾಜ್ಯದಲ್ಲಿ third eye command and control room ರಚನೆ ಮಾಡಿದ್ದು ಅಂದರೆ ಗದಗ ಜಿಲ್ಲೆಯಲ್ಲಿ. ಅಂದರೆ ಜಿಲ್ಲಾ ಕೇಂದ್ರದ ಮಟ್ಟಿಗೆ. ಈ ಕಾರ್ಪೊರೇಟ್ ಏರಿಯಾದಲ್ಲೇ ಇದ್ವು, ಮಹಾನಗರ ಪಾಲಿಕೆ ಅಂತ ಹೇಳಿದ್ವಿ ನಾವು. ಬಟ್ ನಗರಸಭೆ ವ್ಯಾಪ್ತಿಯ ಹಂತದಲ್ಲಿ ನೋಡೋದಾದರೆ ಇಡೀ ರಾಜ್ಯದಲ್ಲಿ ಗದಗ ಜಿಲ್ಲೆ ಫಸ್ಟ್. ಅದನ್ನು ನಾಡಗೌಡರು, ಬಿ ಎಸ್ ನಾಡಗೌಡರು ಎಸ್ ಪಿ ಅವರು ಭಾಳ ಮುತುವರ್ಜಿ ವಹಿಸಿ ಅದು ಮಾಡಿದ್ದಾರೆ. ಓಕೆ, ಅದು ಒಂದು ಹಂತ. ಅದು ಬಹಳಷ್ಟು ಅದರದ ಉದ್ದೇಶ ಏನು ಅಂತ ಕೇಳಿದರೆ ಸುಗಮ ಸಂಚಾರ, ಅಪರಾಧ ತಡೆ ಮತ್ತು ಅಪರಾಧ ತನಿಖೆ ಇವೆಲ್ಲ ಇದ್ದಾವೆ. ಮತ್ತು ಯಾವುದೇ ಅಪಘಾತಗಳು ಆಗದಂತೆ ನೋಡಿಕೊಳ್ಳುವಂಥ ವ್ಯವಸ್ಥೆ. ಸೊ ಹಾಗಾಗಿ ಇಡೀ ಗದಗ ಅವಳಿ ನಗರದ ವ್ಯಾಪ್ತಿ ಮತ್ತು ಜಿಲ್ಲೆಯಾದ್ಯಂತ ಸಿ ಸಿ ಕ್ಯಾಮ್ರಾಗಳನ್ನು ಹಾಕಿದ್ದಾರೆ ಸಾಕಷ್ಟು. ಆ ಮೂಲಕ ಈಗಾಗಲೇ ನೋಟಿಸ್ಗಳು ಕೂಡ ಬಂದಿದ್ದಾವೆ. ಯಾರ್ಯಾರು ಫಾಸ್ಟ್ ಹೋಗ್ತಾರೆ, ಹೆಲ್ಮೆಟ್ ಹಾಕದೇ ಇರೋರು, ನಮ್ಮ ಬೇರೆ ಬೇರೆ ಏನೇನೋ ರೀಸನ್ ಇರ್ತಾವೆ, ಅವೆಲ್ಲಕ್ಕೂ ಕೂಡ ಗೊತ್ತಾಗುತ್ತೆ. ನೋಟಿಸ್ ಕಳಿಸ್ತಾ ಇದ್ರೆ, ಕಾರ್ನಲ್ಲಿ ಹೋಗಿ ಬೆಲ್ಟ್ ಹಾಕದೇ ಇದ್ದರೆ, ಆಮೇಲೆ ಆಟೋ ಚಾಲಕರು ಖಾಕಿ ಡ್ರೆಸ್ ಹಾಕದೇ ಇದ್ದರೆ ಅವರಿಗೆಲ್ಲ ನೋಟಿಸ್ಗಳು ಹೋಗಿದ್ದಾವೆ, ಗೊತ್ತಿದೆ. ಆದರೆ ಈ ಎಲ್ಲ ಕಾನೂನನ್ನು ಮೀರುವಂಥ ತಲಿ ನಮ್ಮಲ್ಲಿ ಇದ್ದಾವೆ ಅನ್ನೋದಕ್ಕೆ ಸಾಕ್ಷಿ ಏನಂದರೆ ನಿನ್ನೆ ಮತ್ತು ಇವತ್ತು ಭಾಳಷ್ಟು ತನಿಖೆಗಳು ನಡೀತಾ ಇದೆ. ಎಸ್ ಪಿ ಅವರೇ ಸ್ವತಃ ಫೀಲ್ಡ್ಗೆ ಇಳಿದಿದ್ದಾರೆ. ಕಾರಣ ಏನು ಅಂತ ಕೇಳಿದ್ರೆ ಥರ್ಡ್ I control ಅಥವಾ ಥರ್ಡ್ I ಕಮಾಂಡನ್ನೇ ಹ್ಯಾಮರ್ಸುವಂಥ ಕೆಲಸ ನಡೆದಿದೆ. ವಿಚಿತ್ರ ಅಂದರೆ ನೋಡ್ರಿ, ಅಪರಾಧ ಮಾಡೋ ಅಪರಾಧ ಮಾಡೋಕೆ ಒಂದಾರ ಆದರೆ ತಪ್ಪಿಸ್ಕೊಳ್ಳೋಕೆ ಹತ್ತಾರಿ ಹುಡುಕ್ತಾರೆ. ಅಪರಾಧ ತಡೆ ಮಾಡಬೇಕು ಅನ್ನೋ ವಿಚಾರಗಳಿರಲಿಲ್ಲ. ನಾನು ಅಪರಾಧನೇ ಮಾಡಬಾರ್ದು ಅನ್ನೋ ವಿಚಾರ ಮಾಡೋದಿಲ್ಲ. ಮಾಡೋದು ಮಾಡೋ ಅಪರಾಧಗಳನ್ನು ಅಥವಾ ಅದಕ್ಕೆ ಇರುವಂಥ ವ್ಯವಸ್ಥೆನ ಅದನ್ನು ಹೆಂಗೆ ಹ್ಯಾಮರ್ಸ್ಬೇಕು ಅನ್ನೋದು. ಸೊ ಇದಕ್ಕೆ ಇದು ಏನು ಅಂತ ಕೇಳಿದರೆ, ಈಗ ನಂಬರ್ ಪ್ಲೇಟ್ ಇದ್ರೆ ತಾನೇ ಗೊತ್ತಾಗೋದು ಥರ್ಡ್ ಐಗೆ. ಆ ನಂಬರ್ ಪ್ಲೇಟೇ ತೆಗೆದ್ಬಿಡೋದು, ಅಥವಾ ಆ ನಮ್ ಅಕಸ್ಮಾತ್ ಅದು ನಂಬರ್ ಪ್ಲೇಟ್ ಇಡೋದು, ಅದರಲ್ಲಿ ಯಾವ್ದಾರು ಒಂದು ನಂಬರ್ ತೆಗೆಯೋದು, ಡಿಫೆಕ್ಟಿವ್ ನಂಬರ್ ಪ್ಲೇಟ್ಸ್ ಹಾಕೋದು, ಇಲ್ಲ ನಕಲಿ ನಂಬರ್ ಪ್ಲೇಟ್ ಪ್ಲೇಟ್ಸ್ ಹಾಕೋದು. ಇದು ಎಂಥ ವಿಚಿತ್ರ ಅಂತೆ ನಾನು. ಒಂದು ಹೆಲ್ಮೆಟ್ ಹಾಕ್ಬಿಟ್ರೆ ಮುಗಿದು ಹೋತು. ಆ ಥರ್ಡ್ ಐನ ಏನು ಅದು ಸಿ ಸಿ ಕ್ಯಾಮ್ರಲ್ಲಿ ಸೆರೆ ಹಿಡಿಯುತ್ತೆ ಅಂತ ಹೇಳಿ ನೀವು ಮತ್ತೆ ಮತ್ತೆ ಅಪರಾಧಗಳನ್ನು ಮಾಡೋದಾದರೆ ಏನಿದ್ರ ಅರ್ಥ? ಸೊ ಅದಕ್ಕೆ ನಕಲಿ ನಂಬರ್ ಪ್ಲೇಟ್ಗಳನ್ನು, ಡಿಫೆಕ್ಟಿವ್ ನಂಬರ್ ಪ್ಲೇಟ್ ವಾಹನಗಳನ್ನು, ನಂಬರ್ ಪ್ಲೇಟ್ ಇಲ್ಲದೆ ಗಾಡಿ ಚಲಾಯಿಸುವಂಥ ವಾಹನಗಳನ್ನು, ಅರ್ಧಂಬರ್ಧ ನಂಬರ್ ಪ್ಲೇಟ್ಗಳನ್ನು ಅಳವಡಿಸಿಕೊಂಡು ಗಾ ಗಾಡಿಗಳನ್ನು ಹೊಡೆಯುವಂಥ ವಾಹನಗಳನ್ನು ಚಲಾಯಿಸುವಂಥ ಏನು ಇದಲ್ಲ ಬೈಕು ಇವೆಲ್ಲ, ಇವುಗಳನ್ನು ಹಿಡಿಲಿಕ್ಕೆ ಸ್ವತಃ ಎಸ್ ಪಿ ಅವರೇ ಫೀಲ್ಡ್ಗೆ ಇಳಿದ್ರು. ಸುಮಾರು ಎಲ್ಲ ಬಹುತೇಕ ಪೊಲೀಸ್ ಅಧಿಕಾರಿಗಳು, ಪೊಲೀಸ್ ಸಿಬ್ಬಂದಿಗಳು, ಹವಾಲ್ದಾರ್ಗಳು ಎಲ್ಲ ಇದ್ದರು. ಅವರೆಲ್ಲ ತನಿಖೆಯನ್ನು ಮಾಡಿದರು. ಸುಮಾರು ಇನ್ನೂರಕ್ಕೂ ಹೆಚ್ಚು ವಾಹನಗಳನ್ನು ಹಿಡಿದ್ರು, ಹಾಕಿದ್ರು, ಅದಕ್ಕೆ ದಂಡ ಹಾಕಿದರು. ಅದು ಒಂದು ರೀತಿ. ಇನ್ನು ಏನು ಅಂತ ಕೇಳಿದ್ರೆ, ಈಗ ಮುಖ್ಯವಾಗಿ ನಮ್ಮ ಜೀವ ರಕ್ಷಣೆಗೋಸ್ಕರ ಹೆಲ್ಮೆಟ್ ಹಾಕಬೇಕು ಅಂತ ಹೇಳಿ ಇದು ಥರ್ಡ್ I. ಆ ಮೂರನೇ ಕಣ್ಣನ್ನು ಮೀರಿಸುವ ಕಣ್ಣುಗಳು, ವಿಚಾರಗಳು ಇಲ್ಲಿದಾವಲ್ಲ ಅಂತ ಇದು ಸಮ ಇದು ವಿಚಿತ್ರ ಅಂತ. ನಂಬರ್ ಪ್ಲೇಟ್ ತೆಗೆದು ತಿರುಗಾಡೋದಂದ್ರೆ ಏನ್ರಿ? ನಂಬರ್ ಪ್ಲೇಟ್ ತೆಗೆದು ಮೂರು ಜನ ಹತ್ತೋದು ಅದು ಅಂದ್ರೆ ಥರ್ಡ್ ಆಗಿ ನಂಬರ್ ಪ್ಲೇಟ್ ಗೊತ್ತಾಗ್ಬೇಕಲ್ಲ, ಅದು ಅಲ್ದೆ ಅದನ್ನೇ ತೆಗೆದ್ಬಿಟ್ರೆ ಮುಗಿದೋತು. ಎಂಥ ವಿಚಾರಗಳು ಅಂತ, ಎಂಥ ಚಿಂತನೆಗಳು. ಅಬ್ಬ, ಏನು ಹ್ಯಾಮರ್ಸ್ಬೇಕು ಅದನ್ನೆಲ್ಲ ಹ್ಯಾಮರ್ಸುವಂಥ ಕೆಲಸ ನಡೀತಿದೆ ಅಂದರೆ ವಿಚಿತ್ರ. ಥರ್ಡ್ ಐನ ಹ್ಯಾಮರ್ಸುವಂಥ ಕೆಲಸ ಇದು ವ್ಯವಸ್ಥೆಗೆ ಪೊಲೀಸ್ ಇಲಾಖೆನ ಗಾಬರಿ ಆಗಿದೆ. ಎಂತಿಂಥ ವಿಚಾರವಂತರದಾರಲ್ಲ ಈ ವ್ಯವಸ್ಥೆ ಒಳಗಡೆ ಅಂತ. ಬೈಕ್ಗಳದ್ದು ಇವನ್ ತೆಗೆದು ಬಿಟ್ಟಿದ್ದಾರೆ, ಏನು ನಂಬರ್ ಪ್ಲೇಟ್ಗಳು. ನಂಬರ್ ಪ್ಲೇಟ್ ಇಲ್ದವ್ರಂತೂ ಅದು ಬೇರೆ. ನಂಬರ್ ಪ್ಲೇಟು ಕೆಲವರು ತೆಗೆದು ಬಿಟ್ಟಿದ್ದಾರೆ. ಇನ್ನು ಕೆಲವ್ರು ಏನು ಮಾಡಿದ್ದಾರೆ, ಅರ್ಧಂಬರ್ಧ ನಂಬರ್ ಪ್ಲೇಟ್ ಹಾಕಿದ್ದಾರೆ. ಡಿಫೆಕ್ಟಿವ್ ನಂಬರ್ ಪ್ಲೇಟ್ಸ್ ಇರ್ತಾವೆ, ನಕಲಿ ನಂಬರ್ ಪ್ಲೇಟ್ ಅದಾವೆ. ಏನ್ರಿ ಇದು, ಹೆಂಗಿದು ಅಂತ ಅದ್ರ ಕಾನೂನರ ಗೊತ್ತೈತೆ ಅಂತ. ಎಷ್ಟು ದಂಡ ಇದೆ. ಅಪರಾಧ ಮಾಡಿದು, ಅಪರಾಧ ಮಾಡ್ತಾ, ಅಪರಾಧ ಏನಿದೆ ಅಲ್ಲ ಅದು ಬಹಳ ಡೇಂಜರು. ಅದು ಮ ಪುನಃ ಪುನಃ ಅಪರಾಧ ಮಾಡೋದು ಇನ್ನೂ ಡೇಂಜರು. ನೀವು ತಪ್ಪು ಒಪ್ಕೊಳ್ಳೋದಕ್ಕೆ ಕಡಿಮೆ ಶಿಕ್ಷೆ, ಅಪರಾಧ ಆ ಮಾಡಿದ ತಪ್ಪನ್ನು ನೂರು ತಪ್ಪು ಮಾಡೋದಕ್ಕೆ ಇನ್ನೂ ಶಿಕ್ಷೆ ಇದೆ. ಸೊ ಇದನ್ನಾದ್ರು ತಿಳ್ಕೊಬೇಕಾ? ಆ ಗಾಡಿನ ನಿಮ್ ಅವರು ಸುಪರ್ದಿ ತೊಗೊಂಡ್ಬಿಡ್ತಾರೆ, ದಂಡ ಸಿಕ್ಕಾಪಟ್ಟಿ ದಂಡ ಹಾಕ್ತಾರೆ. ನಂಬರ್ ಪ್ಲೇಟ್ ಇದ್ದು ನೀವು ಕಾಮನ್ ಆಗಿದ್ರೆ, ಹೆಲ್ಮೆಟ್ ಹಾಕ್ಲೇ ಇದ್ರೆ ಅದಕ್ಕೆ ಕಾಮನ್ ಆಗಿ ಏನು ಐದುನೂರು ರೂಪಾಯಿ ದಂಡ ಇರುತ್ತೋ ಹಾಕ್ಬೋದು, ಅಥವಾ ಏನಾದರೂ ಏನಾದರೂ ನಡಿಬೋದು. ಆದ್ರೆ ನಂಬರ್ ಪ್ಲೇಟ್ ತೆಗೆದು ತಿರುಗಾಡೋದಂದ್ರೆ ಇದು ಎಂಥ ವಿಚಿತ್ರ, ನೀವು ಹೆಂಗೆ ತಲೆ ಇರ್ಬೋದು ಅಂತ. ಸೊ ಅದಕ್ಕೆ ಈ ಸಿ ಸಿ ಕ್ಯಾಮ್ರಾಗಳನ್ನು ಹ್ಯಾಮಾರಿಸುವಂಥದ್ದು, ಥರ್ಡ್ I ಹ್ಯಾಮಾರಿಸುವಂಥದ್ದು, ಕಂಟ್ರೋಲ್ ರೂಮ್ಗೆ ಕಂಟ್ರೋಲ್ ರೂಮನ್ನು ಕಂಟ್ರೋಲ್ ತಪ್ಪಿಸ್ಬಿಡುವಂಥದ್ದು ವಿಚಿತ್ರ ಇದು ನಡೀತಾ ಇತ್ತು. ಇದನ್ನು ನೋಡಿ ಬಹುತೇಕ ಎಸ್ ಪಿ ಅವರು, ಇಡೀ ಪೊಲೀಸ್ ಸಿಬ್ಬಂದಿ ಈಗ ಎಲ್ಲಿ ನೋಡಿದ್ರು ಪೊಲೀಸ್ ಕಾಣ್ತಾ ಇದ್ದಾರೆ ಅವಳಿ ನಗರದಲ್ಲಿ. ಭಾಳ ಜಾಗೃತಿಯಾಗಿರಿ, ಭಾಳ ಜಾಗೃತಿಯಾಗಿರಿ. ಹೆಲ್ಮೆಟ್ ಹಾಕಿ, ಆಗದೇ ಇದ್ದರೆ ನೀವು ಈ ರೀತಿ ಮಾಡಬೇಡಿ. ಅರ್ಧಂಬರ್ಧ ನ ಪ್ಲೇಟ್ ಹಾಕೋದು, ನಕಲಿ ಪ್ಲೇಟ್ ಹಾಕೋದು, ಆಮೇಲೆ ಡಿಫೆಕ್ಟಿವ್ ನಂಬರ್ ಅಳವಡಿಸೋದು, ನಂಬರ್ ಪ್ಲೇಟ್ ಇಲ್ಲದೇ ಗಾಡಿ ಓಡಿಸೋದು, ಇದು ಭಾಳ ಭಾಳ ದೊಡ್ಡ ಅಪರಾಧಗಳು. ಸೊ ಕಾನೂನು ಇದಕ್ಕೆ ಕಠಿಣವಾದ ಕಾನೂನು ಕ್ರಮಗಳಿದ್ದಾವೆ. ಇವುಗಳ ಬಗ್ಗೆ ಎಚ್ಚರಿಕೆ ವಹಿಸಬೇಕು ಅಂತ ಹೇಳಿ ಎಸ್ ಪಿ ಅವರು ಕೂಡ ನಿನ್ನೆ ಎಲ್ಲ ಸಾರ್ವತ್ರಿಕ ವಾ ಸಂಚಾರಿ ವಾಹನದಲ್ಲಿರುವಂಥವ್ರಿಗೆಲ್ಲ ಹೇಳಿದ್ದಾರೆ. ಜೊತೆಗೆ ಈ ಬಗ್ಗೆ ಸಾಕಷ್ಟು ಅವೇರ್ನೆಸ್ಗಳನ್ನು ಕೊಟ್ಟಿದ್ದಾರೆ. ಆದರೂ ಕೂಡ ಇದು ನಿರಂತರವಾಗಿ ನಡೆದಿದೆ. ಸೊ ಹಾಗಾಗಿ ಅವರು ಅವರೇ ಸ್ವತಃ ಫೀಲ್ಡ್ಗೆ ಇಳಿದು ಈಗಾಗಲೇ ಇದು ಮಾಡಿದ್ದಾರೆ. ಇನ್ನು ಪೊಲೀಸ್ ಇಲಾಖೆನ ಇದ್ರ ಬಗ್ಗೆ ಕೆಲವರು ಸ್ವರಗಳು ಏನು ಸ್ವಾಗತವನ್ನು ಮಾಡಿದರೆ ಅಪಸ್ವರಗಳಿದ್ದಾವೆ. ರಸ್ತೆಗಳು ಸರಿ ಇಲ್ಲ, ವ್ಯವಸ್ಥೆ ಸರಿ ಇಲ್ಲ, ಆಮೇಲೆ ನಿಮ್ಮ ಸಾರಿಗೆ ನಿಯಂತ್ರಣ ಸರಿ ಇಲ್ಲ, ಎಲ್ಲಕ್ಕಿಂತ ಟ್ರಾಫಿಕ್ ವ್ಯವಸ್ಥೆ ಸರಿ ಇಲ್ಲ. ಏನು ನೀವೇನು ಮಾಡಿದಿರಲ್ಲ ಈಗೆಲ್ಲ ಎಲ್ಲೆಲ್ಲಿ ಏನೇನು ಮುಳುಗುನಾಕ ಅಲ್ಲಿ ಏನು ವಾಹನ ಅವು ಎಲ್ಲ ಏನಂತ ನಮ್ಮ ನೀವು ಸಿಗ್ನಲ್ಗಳಿಲ್ಲ ಕೆಲವು ಕಡೆ, ಕೆಲವು ಕಡೆ ಸಿಗ್ನಲ್ಗಳು ಇದಾವು, ಕೆಲವು ಸರ್ಕಲಲ್ಲಿ ರೋ ರೋಡ್ ಬ್ರೇಕರ್ಸ್ ಇಲ್ಲ. ಇವನ್ನೆಲ್ಲ ನೀವು ಆಮೇಲೆ ಎಲ್ಲೇ ವಾಹನಗಳು ನಿಲ್ಲಿಸಬೇಕು, ಏನು ಎಂತು ಇವೆಲ್ಲ ನೀವು ಕೂಡ ಕೊಡಿ, ಸೂಚನೆಗಳನ್ನು ಕೊಟ್ಟು ಕರೆಕ್ಟಾಗಿ ಮಾಡ್ಕೊಂಡು ಆಮೇಲೆ ದಂಡಕ್ಕೆ ನಿಲ್ಲಿ. ಸುಮ್ಮನೆ ಪೊಲೀಸ್ ಅಂದ ತಕ್ಷಣ ದಂಡ ಅಂತ ಆಗಬಾರ್ದು, ಪೊಲೀಸ್ ಅಂದ ತಕ್ಷಣ ದಂಡವೇ ಅನ್ನೋಂಗೆ ಆಗಬಾರ್ದು. ಪೊಲೀಸ್ ಇಲಾಖೆ ಅಂದ್ರೆ ದಂಡನ ಅಂತ ಪ್ರಶ್ನೆ ಆಗಬಾರ್ದು. ಸೊ ಸಾರ್ವತ್ರಿಕವಾಗಿ ಅವೇರ್ನೆಸ್ ನೀವು ಹೆಂಗೆ ತರ್ತಿರೋ ನಿಮಗೂ ಕೂಡ ಅವೇರ್ನೆಸ್ ನೀವು ಪ- ಪಡ್ಕೊಳ್ಬೇಕು. ಸೊ ಅಂದಾಗ ಮಾತ್ರ ಎರಡಕ್ಕೂ ಎರಡೂ ಕರೆಕ್ಟಾಗಿ ಹೋಗುತ್ತೆ. ಕಾನೂನು ಎಲ್ರಿಗೂ ಬೇಕು, ಪರಸ್ಪರವಾಗಿ ಇರಬೇಕು, ಸಹಕಾರಯುತವಾದಂಥ ಕಾನೂನುಗಳು ಅ- ಅದು ಪಾಲನೆ ಆಗಬೇಕು. ಸೊ ಹಾಗಾಗಿ ಸುಗ ಸುಗಮ ಸಂಚಾರ, ಅಪರಾಧ ರಹಿತ ವ್ಯವಸ್ಥೆ, ಅಪಘಾತ ಆ, ರಹಿತ ವ್ಯವಸ್ಥೆ ನೀವು ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದು, third eye control room centre ತೆಗೆದಿದ್ದು ಸ್ವಾಗತ. ಆದರೆ ಅದಕ್ಕೆ ಪೂರಕ ವ್ಯವಸ್ಥೆಯನ್ನು ಕೂಡ ಪೊಲೀಸ್ ಇಲಾಖೆ ಮಾಡಬೇಕು. ಏನು ಟ್ರಾಫಿಕ್ ವ್ಯವಸ್ಥೆ ಇದೆಯಲ್ಲ, ಭಾಳ ಹದಗೆಟ್ಟಿದೆ. ನೀವು ಏ- ಇಷ್ಟಿಷ್ಟೇ ಇಷ್ಟಿಷ್ಟೇ ಜಾಗದಲ್ಲಿ ಅದರಲ್ಲಿ ಮತ್ತೊಂದೊಂದು ಏನೋ ಅನ್ನೋ ವ್ಯವಸ್ಥೆ ಏನೇನೋ ಪ್ರಯತ್ನ ಮಾಡ್ತಾ ಇದ್ದೀರಿ, ಅದು ಸರಿಯಾಗಿ ಸಮರ್ಪಕವಾಗಿ ಆಗ್ತಾ ಇಲ್ಲ. ಸೊ ಹೀಗಾಗಿ ಆ, ಪೊಲೀಸ್ ಇಲಾಖೆನೂ ಬಹಳಷ್ಟು ಆ, ಸ್ವಲ್ಪ ಇನ್ನಷ್ಟು ಜಾಗೃತ ಆಗಬೇಕು. ಅದ್ರ ಜೊತೆಗೆ ವಾಹನ ಸವಾರರು ಈ ರೀತಿಯಾದಂಥ ಥರ್ಡ್ ಐಗಳನ್ನು ಹ್ಯಾಮಾರಿಸುವಂಥದ್ದು, ಪೊಲೀಸ್ ಇಲಾಖೆಯನ್ನು ಹ್ಯಾಮಾರಿಸುವಂಥದ್ದು, ಕಾನೂನುಗಳನ್ನು ಹ್ಯಾಮಾರಿಸುವಂಥದ್ದು, ಈ ರೀತಿ ನಕಲಿ ನಂಬರ್ ಪ್ಲೇಟ್ಗಳನ್ನು ಅಳವಡಿಸ್ಕೊಳ್ಳೋದು, ಡಿಫೆಕ್ಟಿವ್ ನಂಬರ್ ಪ್ಲೇಟ್ಗಳನ್ನು ಅಳವಡಿಸ್ಕೊಳ್ಳೋದು, ಆಮೇಲೆ ಅರ್ಧಂಬರ್ಧ ನಂಬರ್ ಪ್ಲೇಟ್ಗಳನ್ನು ಅಳವಡಿಸ್ಕೊಳ್ಳೋದು, ನಂಬರ್ ಪ್ಲೇಟ್ ಇಲ್ಲದೇ ತಿರುಗಾಡೋದು, ಇವೆಲ್ಲ ಬಹಳ ಆ, ಅಪರಾಧ. ಸೊ ಈ ಬಗ್ಗೆ ಎಚ್ಚೆತ್ಕೊಳ್ಬೇಕು. ಪೊಲೀಸ್ ಕಣ್ಣಿಗೆ ಬಿದ್ದರೆ ದಂಡ ಗ್ಯಾರಂಟಿ, ನಿಮ್ಮ ವಾಹನ ವಶ ಆಗತ್ತೆ. ಸೊ ಹಾಗಾಗಿ ಇನ್ನು ಮುಂದೆ ಎಚ್ಚರಿಕೆಯಿಂದ ಅವ ಏನು ಸಮರ್ಪಕವಾದಂಥ ಪ್ಲೇಟ್ಗಳನ್ನು ಅಳವಡಿಸ್ಕೊಳ್ಬೇಕು. ಮತ್ತು ಕಾನೂನು ಏನಿದೆ, ಆ, ಸುಗಮ ಸಂಚಾರದ ವ್ಯವಸ್ಥೆಗೆ ಏನಿದೆ, ಜೊತೆಗೆ ಹೆಲ್ಮೆಟ್ ಹಾಕುವಂಥದ್ದು, ಸಂಚಾರಿ ವ್ಯವಸ್ಥೆಯ ಏನು ಕಾನೂನುಗಳಿದನ್ನು ಪಾಲನೆ ಮಾಡಬೇಕು. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.